ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ. ಈಗ ನೋಡಿ, ಸೌಂಡ್ ಕೇಳ್ತಿದೆಯಲ್ಲ ನಿಮಗೆ? ಅಕ್ಕಿ ಹಿಟ್ಟು ಹಾಕಿದರೆ ಅಂತೂ ತುಂಬ ಗರಿ ಗರಿಯಾಗಿ ಬರ್ತಾವೆ. ನೋಡಿ, ಸೌಂಡ್ ನೋಡಿ ಎಷ್ಟು ಚೆನ್ನಾಗಿದೆ. ಇದೇ ಈಗ ಎಲ್ಲವನ್ನು ತಕ್ಕೋತೇನೆ ನಾನೀಗ. ತಕ್ಕೊಂಡು ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಪಾಲಕ್ ಪಕೋಡ ರೆಡಿ ಆಗಿದೆ ಫ್ರೆಂಡ್ಸ. ತುಂಬ ಟೇಸ್ಟಿ ಆಗಿದಾವು. ನೀವು ಮನೆಯಲ್ಲಿ ಟ್ರೈ ಮಾಡಿ. ಇದರೊಟ್ಟಿಗೆ ಟೊಮೆಟೊ ಸಾಸ್ ಒಟ್ಟಿಗೆ ಆದರೂ ತಿನ್ಬೋದು, ಇಲ್ಲಾಂದರೆ ಹಾಗೆ ಕೂಡ ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಸೂಪರಾಗಿದೆ. ತುಂಬ ಅಂದರೆ ತುಂಬ ಗರಿ ಗರಿಯಾಗಿ ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯೂಟ್ಯೂಬ್ ಚಾನಲ್ ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬೆಳಗ್ಗೆ ನಾನು ಈಗ ಚಪಾತಿ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಬೇಗನೆ ಮಾಡ್ತಾಯಿದ್ದೀನಿ, ಯಾಕಂದರೆ ಬೆಳಗ್ಗೆ ತಿಂಡಿ ಏನು ಮಾಡಲಿಲ್ಲ. ಶ್ರೇಯನಿಗೆ ಚಪಾತಿನೇ ಮಾಡಿದ್ದೇನೆ. ಹಾಗಾಗಿ ಈಗ ಚಪಾತಿ ತಿಂದು ಹೋದ್ಲಕ್ಕಿ ಶ್ರೇಯ ಚಪಾತಿ ಗುಳ್ಳ ಪದಾರ್ಥನೇ ಮಾಡಿಬಿಟ್ಟೆ. ಮಧ್ಯಾಹ್ನಕ್ಕೂ ಆಗುತ್ತೆ ಮತ್ತು ರಾತ್ರಿಗೂ ಆಗುತ್ತೆ. ಇದು ಸಾರಿ, ಮಧ್ಯಾಹ್ನ ಬೆಳಗ್ಗೆ ಆಗುತ್ತೆ ಅಂಥೇಳಿ ಸ್ವಲ್ಪ ಮತ್ತು ರಾತ್ರಿಗೆ ಏನಾದರೂ ಬಿಸಿದು ಮಾಡಿದರೆ ಆಯ್ತು ಅಂಥೇಳಿ ನಾನು ಸ್ವಲ್ಪ ಹೊರಗಡೆ ಹೋಗೋದ್ರಿಂದ ಕೆಲಸ ಇದೆಯಲ್ಲ, ಅದಕ್ಕಾಗಿ ಮಾಡ್ತಾಯಿದ್ದೀನಿ ನೋಡಿ. ನೀರೊಂದು ಬಂದಿದೆ, ಮತ್ತು ಏನಾದರೂ ರೆಸಿಪಿಗಳು <laughs> ಮಾಡಬೇಕಲ್ಲ ಫ್ರೆಂಡ್ಸ್, ರೆಸಿಪಿ ಒಂದೆರಡು ಮಾಡ್ಕೋಬೇಕು. ಚಪಾತಿ ಮಾಡಿರಲಿಲ್ಲ ಈಗ ಒಂದು ವಾರದಿಂದ, ಬರೀ ಇದನ್ನು ಮಾಡ್ತಾಯಿದ್ದೀವಿ. ಏನಪ್ಪ ಅಂದರೆ ಬರೀ ಅನ್ನ ಮಾಡ, ಅದನ್ನು ಮಾಡ, ಇದನ್ನು ಮಾಡ, ನೂಡಲ್ಸ್ ಮಾಡ ಮಾಡ್ತಾಯಿದ್ದೀವಿ. ಚಪಾತಿ ಮಾಡಿರಲಿಲ್ಲ. ಯಾಕೋ ಶ್ರೇಯ ಚಪಾತಿ ಮಾಡ ಮಾಡಕತ್ತಿದ್ಲು, ಅದಕ್ಕೆ ನೋಡಿ ಚಪಾತಿ ಮಾಡ್ತಾಯಿದ್ದೀನಿ. ಇದು ಈ ಥರ ಯಾಕೆ ಮಾಡ್ತಾಯಿದ್ದೀನಪ್ಪ ಅಂದರೆ ಈ ಯಜಮಾನ್ರಿಗೆ ಸಿಂಗಲ್ ಬೇಕಂತೆ, ಹಾಗಾಗಿ ಸಿಂಗಲ್ ಮಾಡ್ತಾಯಿದ್ದೀನಿ ಅವರಿಗೆ. ಅಂದರೆ ಎರಡು ಉಳ್ಳೆಯಿಂದ ಸಿಂಗಲ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದು ಒಂಥರ ಚೆನ್ನಾಗಿರುತ್ತೆ ತಿನ್ನಲಿಕ್ಕೂ, ಟೇಸ್ಟಿಯಾಗಿ ಒಂಥರ ಅದು ಕೂಡ ಮಸ್ತಾಗಿರುತ್ತೆ. ಈಗ ನೀರು ಬಂದಿದೆ, ಗಿಡಗಳಿಗೆ ನೀರು ಬಿಡಬೇಕು. ಹಾಗೆ ನೀರು ಬಿಟ್ಟು ಇನ್ನೂ ನಾನು ಚಹಾ ಕುಡ್ದಿಲ್ಲ. ಶ್ರೇಯಾ ಕಾಲೇಜಿಗೆ ಲೇಟ್ ಆಗುತ್ತೆ ಅಂತಂದ್ಲು. ಹಾಗೆ ಸ್ನಾನ ಮಾಡಿ ಬಂದು ಪೂಜೆ ಮಾಡಿ ಪಟ ಪಟ ಹಾಗೆ ಹಿಟ್ಟು ಕಲಿಸಿಟ್ಟು ಹೋಗಿದ್ದೆ. ಬಂದು ಕೆರೆಯಿಂದ ಗುಳ್ಳ ಪದಾರ್ಥ ಮಾಡಿ ಚಹಾ ಮಾಡಿಕೊಟ್ಟೆ ಅವಳಿಗೆ. ಚಹಾ ಮತ್ತು ಪದಾರ್ಥ ಚಪಾತಿ ತಿಂದು ಹೋದ್ಲು ಫ್ರೆಂಡ್ಸ್ ಅವಳು. ನಾನು ಇದಿಷ್ಟು ಚಪಾತಿ ಆದಮೇಲೆ ಚಹಾ ಕುಡಿತೀನಿ. ಚಹಾ ಕುಡ್ದಾದ್ಮೇಲೆ ನೀರು ಬಿಡ್ತೀನಿ ಗಿಡಗಳಿಗೆಲ್ಲ. ಬಟ್ಟೆ ತೊಳೆಯೋದು ಮಾಡಬೇಕಾ, ಇನ್ನು ನೀರು ಬಿಡಬೇಕು, ಬಟ್ಟೆ ತೊಳಿಬೇಕು, ಏನೇನಾಗುತ್ತೋ ನೋಡಬೇಕು ಫ್ರೆಂಡ್ಸ್. ಸ್ವಲ್ಪ ಕೆಲಸ ಕೂಡ ಇದೆ, ಇಲ್ಲಿ ಹೋಗಬೇಕು.
ಕೆಲಸ ಆಗೋದೇ ಇಲ್ಲ ಎಷ್ಟು ಮಾಡಿದ್ರು ಮನೆ ಕೆಲಸ ಅಲ್ವಾ. ಇವತ್ತೊಂದು ರೆಸಿಪಿ ಮಾಡ್ತೇನೆ, ಶೇರ್ ಮಾಡ್ಕೋತೇನೆ ನಿಮ್ಮ ಹತ್ರ ಫ್ರೆಂಡ್ಸ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ. ನಮ್ಮ ಚಾನಲ್ ಒಂದು ಪ್ರಾಬ್ಲಮ್ ಆಗಿದೆ, ಸುಡ್ತಾವೆ ನೋಡಿ. ಈ ಥರ ಬಿಚ್ತೇನೆ ನೋಡಿ, ಕಾಣ್ತದ ನೋಡಿ. ಸಿಂಗಲ್ ಅದಲ್ಲ ಫ್ರೆಂಡ್ಸ. ಯಜಮಾನ್ರಿಗೆ ಈ ಥರ ಮಾಡಬೇಕು, ಇಲ್ಲ ಶ್ರೇಯ ಮಾಡಬೇಕು. ಈಗ ಶ್ರೇಯ ಮಾಡಲ್ಲ ಫ್ರೆಂಡ್ಸ್, ಯಾಕಂದರೆ ಎಕ್ಸಾಮ್ ಇನ್ನು ಸ್ವಲ್ಪ ದಿನ ಉಳಿದಿದ್ದೆ ಅವಳದು ಎಕ್ಸಾಮು. ಅವಳು ಆ ಕಡೆ ಈ ಕಡೆ ಓಡಾಡ್ತಾ ಇದ್ದಾಳೆ, ಅದಕ್ಕಾಗಿ ಅವಳಿಗೆ ಮಾಡಲಿಕ್ಕೂ ಆಗೋದಿಲ್ಲ. ಬೆಳಗ್ಗೆ ಅಂದರೆ ಅವಳು ಏನೂ ಮಾಡಲ್ಲ, ಇನ್ನಾದರೂ ಸ್ವಲ್ಪ ಸಾಯಂಕಾಲ ಆದರೆ ಮಾಡ್ತಾಳೆ. ಬೆಳಗ್ಗೆ ಆದರೆ ಇನ್ನೂ ಟೈಮ್ ಸಿಗಲ್ಲ ಅವಳಿಗೆ, ಎಂಟು ಗಂಟೆಗೆ ಹೊಕ್ಕಳಲ್ಲ, ಅದಕ್ಕಾಗಿ ಅವಳಿಗೆ ಹೆಚ್ಚು ಇಲ್ಲ ನನಗೆ ಎಕ್ಸಾಮ್ದಾಗ ಓದ್ಕೊಲಿ ಅಂಥೇಳಿ ನಾನೇ ಮಾಡ್ತಾಯಿದ್ದೀನಿ ನೋಡಿ. ಚಪಾತಿ ನೋಡಿ ಯಾವ ಥರ ಉಬ್ತಾವೆ ಫ್ರೆಂಡ್ಸ್, ಚಪಾತಿ ಚೆನ್ನಾಗಿ ಉಬ್ತಾ ಇದ್ದಾವೆ ಫ್ರೆಂಡ್ಸ. ನಾನು ಅಡುಗೆ ಚಾನಲ್ ಕೂಡ ಶ್ರೇಯಾ ಅಡುಗೆ ಮನೆ ಚಾನಲ್ ಇದೆಯಲ್ಲ, ಅದಕ್ಕಾದರೂ ಸಪೋರ್ಟ್ ಮಾಡಿ ಪ್ಲೀಸ್. ಯಾಕೋ ವಿಡಿಯೋ ನೋಡ್ತಾ ಇಲ್ಲ, ನಂದು ಫೋನ್ ಸ್ವಲ್ಪ ಪ್ರಾಬ್ಲಮ್ ಇದೆ. ಮತ್ತು ನಿನ್ನೆ ಹೋಗಿ ಬಂದ್ವಿ, ಅವ್ರು ಹಾಗೆ ಹೇಳಿದರು. ಮತ್ತು ಇನ್ನೊಂದು ಏನು ಗೊತ್ತಾ, ಫೋನ್ ಬಂದರೆ ಹೊರ ನಾನೇ ಹಚ್ಚಲಿ, ಬೇರೆಯವ್ರು ಹಚ್ಚಿದ್ದು ನಾ ಮಾತಾಡಲಿ, ಒಂದು ನಿಮಿಷದಲ್ಲಿ ಕಟ್ ಆಗಿಬಿಡ್ತಾಯಿದೆ ಫೋನು. ಮಾತು ಆಟೋಮೆಟಿಕ್ಕಾಗಿ ತಾನೇ ಕಟ್ ಆಗುತ್ತೆ. ಆಮೇಲೆ ತುಂಬ ಹೊತ್ತು ಹತ್ತೋದೇ ಇಲ್ಲ ಫೋನು. ಕೇಳಿದರೆ ಸರಿ ಇದ್ದೀನಿ ಅಂತಾರೆ ಅವರು. ಹೊಸ ಫೋನ್ ತೊಗೊಂಡು ತುಂಬ ದಿನ ಆಗಿಲ್ಲ ಫ್ರೆಂಡ್ಸ್, ನಾನಿನ್ನೂ ಎರಡು ವರ್ಷ ಆಯಿತು ಈ ಜನವರಿಗೆ. ಎರಡು ವರ್ಷದಲ್ಲಿ ಈ ಥರ ಆದರೆ ಹೇಗೆ ಫ್ರೆಂಡ್ಸ್ ಫೋನ್ಗಳೆಲ್ಲ. ಅದಕ್ಕಾಗಿ ಈಗ ಏನು ಮಾಡಬೇಕು ಗೊತ್ತಿಲ್ಲ. ಅದಕ್ಕೆ ಇವತ್ತು ಸ್ವಲ್ಪ ಮತ್ತೆ ಪೇಟೆಗೆ ಹೋಗಿ ಫೋನ್ ತೋರಿಸ್ಕೊಂಡ್ಬರ್ಬೇಕತ್ತೀನಿ. ಮೆಸೇಜ್ ಕೂಡ ಆಗ್ತಾಯಿಲ್ಲ, ಯಾರಿಗೂ ರಿಪ್ಲೈ ಕೊಡಲಿಕ್ಕೂ ಆಗ್ತಾಯಿಲ್ಲ, ಯಾರ ಮೊಬೈಲಿಗೆ ವಿಡಿಯೋಗಳಿಗೂ ಮೆಸೇಜ್ ಹಾಕ್ಲಿಕ್ಕೆ ಆಗ್ತಾಯಿಲ್ಲ, ಕಮೆಂಟು. ಅದು ಕಷ್ಟ ಆಗಿದೆ ನನಗೆ. ಅದಕ್ಕಾಗಿ ಈಗ ಹೋಗಿ ಬರಬೇಕು ಪೇಟೆಗೆ. ಇಲ್ಲಿ ಸ್ವಲ್ಪ ಕೆಲಸ ಇದೆ ನಮ್ಮ ಅಮ್ಮರದು, ಅದನ್ನು ಮಾಡ್ಕೊಂಡು ಫೋನ್ ತೋರಿಸ್ಕೊಂಡು ಬರ್ತೇನೆ ಫ್ರೆಂಡ್ಸ್ ಹೋಗಿ. ಮತ್ತು ಹಾಗೆ ಇನ್ನೊಂದು ಸ್ವಲ್ಪ ದಿನದಲ್ಲಿ ನನ್ನ ತಮ್ಮನ ಮದುವೆ ಕೂಡ ಇದೆ, ಊರಿಗೆ ಹೋಗಬೇಕು. ಅಯ್ಯೋ ದೇವ್ರೇ, ಅದು ಕಷ್ಟ ನೋಡಿ. ಎಲ್ಲ ಮನೆ ಹೋಗಿ ಬಂದಿದ್ದೇನೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್.
ಒಟ್ಟು ತಿಳಿತಾ ಇಲ್ಲ ನನಗೆ. ಮೊನ್ನೆ ಒಂದು ಮದುವೆ ಹೋಗಿದ್ದೆ, ಅದು ಚಿಕ್ಕಪ್ಪಂದು, ಈಗ ತಮ್ಮಂದು, ಮತ್ತು ಏಪ್ರಿಲಲ್ಲಿ ನೋಡಿದರೆ ತಂಗಿದಿದೆ. ಎರಡು ತಿಂಗಳಿಗೆ ಒಂದು ಮದುವೆ ಇದೆ ಮನೆಯಲ್ಲಿ. ಈಗ ಒಂದು ಎರಡು ವರ್ಷದಿಂದ ನಮ್ಮ ಮನೆಯಲ್ಲಿ ಯಾವ ಮದುವೆ ಆಗಿರಲಿಲ್ಲ. ಈಗ ಪಟ ಪಟ ಮದುವೆ ಆಗ್ತಾಯಿದ್ದಾವೆ, ಪಟ ಪಟ ಮದುವೆಗಳು ಬರ್ತಾಯಿದ್ದಾವೆ ನೋಡಿ ಫ್ರೆಂಡ್ಸ್. ಇದಿಷ್ಟು ಚಪಾತಿ ಮಾಡ್ತೇನೆ ಬೇಗ ಬೇಗ. ಮಾಡಿದ ನಂತರ ನಿಮಗೆ ಮತ್ತೆ ಸಿಗ್ತೇನೆ. ಪೇಟೆಗೆ ಹೋದಾಗಂದರೆ ಯಾರು ಇರಲ್ಲ ವಿಡಿಯೋ ಮಾಡಲಿಕ್ಕೆ, ಅಲ್ಲಿ ವಿಡಿಯೋ ಮಾಡ್ಕೊಳ್ಳಿಕ್ಕೂ ಆಗಲ್ಲ ಫ್ರೆಂಡ್ಸ್. ಒಬ್ರು ಯಾರಾದರೂ ಇರಬೇಕು. ನಮ್ಮ ಯಜಮಾನ್ರಿಗೆ ಮಾಡೋದ್ರೆ ಬೈತಾರೆ ಅವ್ರು, ನಾವು ಹೇಳೋದಕ್ಕೂ ಹೋಗಿಲ್ಲ ಅವರಿಗೆ ಮಾಡಿ ಅಂಥೇಳಿ. ಧನುಷ್ ಬಂದಿದ್ರೆ ಮಾಡ್ತಿದ್ದ, ಧನುಷ್ ಕೂಡ ಇಲ್ಲಲ್ಲ. ಹೊರಗಡೆ ಹೋದಾಗ ನನ್ನ ಕೈಯಲ್ಲೇ ಇರೋದ್ರಿಂದ ಮೊಬೈಲಲ್ಲಿ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ಅದಕ್ಕಾಗಿ ಯಾವ್ದಾದ್ರು ಒಂದು ರೆಸಿಪಿ ಬರುತ್ತೆ ನೋಡಿ ಸಪೋರ್ಟ್ ಮಾಡಿ. ಇನ್ನೂ ಡಿಸೈಡ್ ಮಾಡಿಲ್ಲ ಯಾವ್ದು ಮಾಡ್ಬೇಕಂಥೇಳಿ, ನೋಡ್ತೇನೆ ಫ್ರೆಂಡ್ಸ. ಈಗ ಇದಷ್ಟು ಚಪಾತಿ ಮಾಡ್ತೇನೆ. ಮೊದಲಿಗೆ ಮಾಡಿ ಪಾತ್ರೆ ತೊಳೆದಿಟ್ಟು ಬಟ್ಟೆ ತೊಳೆದು ಬೇಗ ಬೇಗ ನೀರು ಬಿಡ್ತೇನೆ ನೋಡಿ ಫ್ರೆಂಡ್ಸ. ಇಲ್ಲಿ ಚಪಾತಿ ಮಾಡಿದ್ನೀಗ, ಚಪಾತಿ ಆಯಿತು. ಈಗೆಲ್ಲ ಇದೆಲ್ಲ ತೊಳಿಬೇಕು ನೋಡಿ, ಇಷ್ಟು ಪಾತ್ರೆ ಇದೆ, ಇದೆಲ್ಲ ತೊಳಿತೇನೆ. ಹಾಗೆ ಇಲ್ಲಿ ಗುಳ್ಳ ಪದಾರ್ಥ ಕೂಡ ರೆಡಿ ಮಾಡಿದ್ದೇನೆ, ಮೊಸರು ಇದೆ. ಈಗ ಬೆಳಗ್ಗೆ ಶ್ರೇಯಾ ತಿಂಡಿ ತಿಂದು ಹೋದ್ಲು, ಅದಷ್ಟು ಪಾತ್ರೆ ತೊಳ್ಕೊತೀನಿ ನಾನೀಗ. ನೀರು ಬಂದಿದೆ, ನೀರು ಬಿಡ್ತೇನೆ. ಇವತ್ತು ಜಾಸ್ತಿ ವಿಡಿಯೋ ಮಾಡ್ಲಿಕ್ಕೆ ಆಗೋದಿಲ್ಲ, ಇದ್ರ ಜೋಡಿ ರೆಸಿಪಿ ಒಂದು ಶೇರ್ ಮಾಡಿಬಿಡ್ತೇನೆ ಫ್ರೆಂಡ್ಸ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಒಂದು ಬೇರೆ ಏನೇನು ತಲೆ ಓಡ್ತಾ ಇಲ್ಲ ಫ್ರೆಂಡ್ಸ್. ನೀರು ಬಂದಿದೆ ಆಲ್ರೆಡಿ, ಒಂಬತ್ತು ಗಂಟೆ ಆಯಿತು. ನೀರು ತುಂಬ್ಕೋತೇನೆ, ಮತ್ತೆ ಸಿಗ್ತೇನೆ ರೆಸಿಪಿ. ನೋಡಿ ಇಲ್ಲಿ ಪಾಲಕ್ ಪಕೋಡ ಮಾಡಲಿಕ್ಕೆ ನಾನು ಎರಡು ಕಟ್ನಷ್ಟು ಪಾಲಕ್ ಸೊಪ್ಪನ್ನು ತೊಗೊಂಡಿದ್ದೀನಿ. ಅದನ್ನು ಸಣ್ಣದಾಗಿ ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ದೆ ಫ್ರೆಂಡ್ಸ. ಈಗ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ, ಎರಡು ಈ ಥರ ತರಿ ತರಿಯಾಗಿ ಕುಟ್ಟಿದ್ದೇವೆ. ಇದೇ ಥರ ತರಿ ತರಿಯಾಗಿ ಕುಟ್ಟಿ ಹಾಕಬೇಕು, ಇಲ್ಲ ಅಂದರೆ ಇಡೀ ಹಾಕಿದರೆ ಟೇಸ್ಟ್ ಬರಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ ನೋಡಿ. ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ಉಪ್ಪು, ಹಾಗೆ ಕಾಯಿ ಮೆಣಸು, ಕಟ್ ಮಾಡಿಟ್ಟಿರೋಂಥ ಕಾಯಿ ಮೆಣಸು. ಇದಕ್ಕೆ ಪಾಲಕ್ ಪಕೋಡ ಮಾಡಲಿಕ್ಕೆ ಜಾಸ್ತಿ ಪದಾರ್ಥ ಬೇಕಾಗಲ್ಲ ಫ್ರೆಂಡ್ಸ್. ನೋಡಿ ಈಗ ಇದನ್ನೆಲ್ಲವನ್ನು ನಾನು ಏನು ಮಾಡ್ತೀನಿ, ಈ ಥರ ಮಿಕ್ಸ್ ಮಾಡ್ಕೊತೀನಿ. ಇದರೊಟ್ಟಿಗೆ ಹೊಂದ್ಕೋಬೇಕು. ಸ್ವಲ್ಪ ಸೊಪ್ಪು ಕೈಯಲ್ಲಿ ನಾವು ಹೆಚ್ಚಿಕಿದ್ರೆ ಸ್ಮೂತ್ ಆಗಬೇಕು. ನಾವು ಹೋಟೆಲ್ಗಳಲ್ಲೆಲ್ಲ ಇದೇ ಥರ ಮಾಡ್ತಾರೆ. ತುಂಬ ಈಸಿಯಾಗಿ, ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಲ್ಲ. ಆ ಥರ ನಿಮಗೆ ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು. ಸ್ವಲ್ಪ ಮೆತ್ತಗಾಗೋ ಥರ ಹೆಚ್ಚಕ್ಕೆ ಬೇಕಾಗುತ್ತೆ ನೋಡಿ. ಅವಾಗಲೇ ಸೊಪ್ಪು ಹೇಗಿತ್ತು, ಈಗ ಹೇಗಾಯಿತು ನೋಡಿ. ಇಷ್ಟು ಸ್ಮೂತ್ ಆದರೆ ಸಾಕು ನಮಗೆ. ಈಗ ನೋಡಿ, ಇಲ್ಲಿ ಇದಕ್ಕೆ ಅಕ್ಕಿ ಹಿಟ್ಟು ಕೂಡ ಹಾಕ್ತಾ ಇದ್ದೀನಿ ನಾನು. ಅಕ್ಕಿ ಹಿಟ್ಟು ಹಾಕಲೇಬೇಕು, ಚ ಅಂದರೆ ಗರಿ ಗರಿಯಾಗಿ ಚೆನ್ನಾಗಿ ಬರ್ತದೆ. ನಾಲ್ಕು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತೀನಿ ನಾನು ಇಲ್ಲಿ. ನೋಡಿ, ಅಕ್ಕಿ ಹಿಟ್ಟು ಕೂಡ ಹಾಕಿದ್ನೆಲ್ಲ. ಕಡಲೆ ಹಿಟ್ಟು ನೋಡಿಕೊಂಡು ಹಾಕಬೇಕು. ಕಡಲೆ ಹಿಟ್ಟು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಬೇಕು ಪಾಲಕ್ ಪಕೋಡ ಮಾಡಲಿಕ್ಕೆ. ಯಾಕಂದರೆ ಇದಕ್ಕೆ ನಾವೀಗ ನೀರು ಹಾಕುವಂಥ ಅವಶ್ಯಕತೆ ಇಲ್ಲ. ನಾವೇನು ಸೊಪ್ಪಲ್ಲಿ ನೀರು ಬಿಟ್ಟಿರ್ತದಲ್ಲ ಅಷ್ಟು ಹಾಕಿದರೆ ಸಾಕು. ಒಂದು ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಗಟ್ಟಿ ಆಗ್ಬೋದಲ್ಲ, ಅದಕ್ಕಾಗಿ ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ. ಇದಕ್ಕೆ ಈರುಳ್ಳಿ ಅದು ಏನೂ ಹಾಕ್ತಾ ಇಲ್ಲ ನಾನಿಲ್ಲಿ. ಪಾಲಕ್ ಪಕೋಡ ಮಾತ್ರ ಮಾಡ್ತಾ ಇರೋದ್ರಿಂದ ಈರುಳ್ಳಿ ಹಾಕಿದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ನೋಡಿ, ಇದು ನಿಮಗೆ ನೀರು ಥರ ಆದರೆ ಇನ್ನೊಂದು ಸ್ವಲ್ಪ ನೀವು ಕಡಲೆ ಹಿಟ್ಟನ್ನು ಯೂಸ್ ಮಾಡ್ಬೋದು. ಅಕ್ಕಿ ಹಿಟ್ಟು ಜಾಸ್ತಿ ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ, ಸರಿಯಾಗಲ್ಲ. ಇದೆಲ್ಲ ಈಗ ಹೊಂದ್ಕೊಳ್ಳೋ ರೀತಿ ನಾನೀಗ ಮಿಕ್ಸ್ ಮಾಡ್ಕೋತೀನಿ. ಏನಾದರೂ ಗಟ್ಟಿ ಕ ನೀರು ಥರ ಅನಿಸಿದೆ ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟು ಕೂಡ ಹಾಕಿ ಮಿಕ್ಸ್ ಮಾಡ್ತೇನೆ. ನೋಡಿ, ಈ ಥರ ಗಟ್ಟಿ ಕಲಸಿದ್ದೀನಿ ನಾನಿಲ್ಲೀಗ. ಇಷ್ಟು ಗಟ್ಟಿ ಆದರೆ ಸಾಕು. ಅದು ನೀರೆಲ್ಲ ಹಾಕಿ ಕಲಸ್ಲಿಕ್ಕೆ ಹೋದರೆ ತುಂಬ ಮಿದುವಾಗುತ್ತೆ. ನೋಡಿ, ಎಣ್ಣೆ ಕೂಡ ಕರೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ, ಎಣ್ಣೆ ಕೂಡ ಕಾದಿದೆ. ಸ್ವಲ್ಪ ಸ್ವಲ್ಪ ಇದಕ್ಕೇನು ಸೇಪ್ ಅಂತೇನಿಲ್ಲ ಫ್ರೆಂಡ್ಸ, ಚಿಕ್ಕ ಚಿಕ್ಕದಾಗಿ ಇಷ್ಟಿಟ್ಟು ತಗೊಂಡು ನಾನು ಇಲ್ಲಿ ಹಾಕ್ತೇನೆ ಎಣ್ಣೆಗೆ. ಇದಕ್ಕೆ ಪಕೋಡಕ್ಕೆ ಸೇಪ್ ಅಂತೇನಿಲ್ಲ, ನೋಡಿಕೊಂಡು ಹಾಕ್ಕೊಳ್ಳಿ. ಬಿಸಿ ಎಣ್ಣೆ ಇದ್ದರೆ ಕೈಗೆಲ್ಲ ಸಿಡಿಯುತ್ತೆ ಫ್ರೆಂಡ್ಸ. ಈ ನಿಮ್ಗೆ ಯಾವುದಾದ್ರೂ ಹೊಸ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ ಹೇಳಿ, ನಾನು ಮಾಡಿ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಒಳ್ಳೊಳ್ಳೆ ರೆಸಿಪಿಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಅಷ್ಟೇ ಸಿಂಪಲ್ ಆಗಿರೋಂಥ ರೆಸಿಪಿ ಕೂಡ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟು ಎಣ್ಣೆಯಲ್ಲಿ ಹಿಡಿಯುತ್ತೋ ಅಷ್ಟನ್ನು ಹಾಕೋತಾ ಇದ್ದೀನಿ. ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬೇಡಿ, ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗೋದಿಲ್ಲ. ನೋಡಿ, ಈಗ ಒಂದೆರಡು ನಿಮಿಷ ಸ್ಪೂನ್ ಹಾಕಬಾರ್ದು, ಯಾಕಂದ್ರೆ ಸ್ಪೂನ್ಗೆಲ್ಲ ಅಂಟಿ ಬರ್ತಾವ. ನೋಡಿ ಎಷ್ಟು ಚೆನ್ನಾಗಿ ನಾನು ಹಾಕುವಾಗ ಈ ಚಿಕ್ಕ ಚಿಕ್ಕದ ಉಂಡೆಗಳನ್ನ ಮಾಡಿ ಹಾಕಿದೆ. ಈಗ ನೋಡಿ ಎಷ್ಟು ದೊಡ್ಡ ದೊಡ್ಡದಾಗ್ಯಾವು ಫ್ರೆಂಡ್ಸ. ಈ ತರ ಚೆನ್ನಾಗಿ ಇದು ಕರಿಬೇಕು, ಮತ್ತೆ ಒಳಗಡೆ ಕೂಡ ಚೆನ್ನಾಗಿ ಕರಿಬೇಕಾಗುತ್ತೆ ನಮಗೆ. ಇನ್ನೂ ಒಳಗಡೆ ಸೈಡ್ ಚೆನ್ನಾಗಿ ಅಷ್ಟೊಂದು ಕರ್ದಿಲ್ಲ, ಇದನ್ನೀಗ ಇನ್ನೂ ಚೆನ್ನಾಗಿ ಕರೀಲಿ. ನೋಡಿ, ಈಗ ಪಕೋಡ ರೆಡಿ ಆಗ್ಯಾವ ಫ್ರೆಂಡ್ಸ. ಒಳಗಡೆನೂ ಚೆನ್ನಾಗಿ ಕರ್ದಿದ್ದಾವೆ. ಈಗ ತಕೊಂಡ್ಬಿಡ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಸೌಂಡ್ ಕೇಳ್ತಿರ್ಬೇಕು, ತುಂಬ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ.
ಈಗ ನೋಡಿ, ಸೌಂಡ್ ಕೇಳ್ತಿದೆಯಲ್ಲ ನಿಮಗೆ? ಅಕ್ಕಿ ಹಿಟ್ಟು ಹಾಕಿದರೆ ಅಂತೂ ತುಂಬ ಗರಿ ಗರಿಯಾಗಿ ಬರ್ತಾವೆ. ನೋಡಿ, ಸೌಂಡ್ ನೋಡಿ ಎಷ್ಟು ಚೆನ್ನಾಗಿದೆ. ಇದೇ ಈಗ ಎಲ್ಲವನ್ನು ತಕ್ಕೋತೇನೆ ನಾನೀಗ. ತಕ್ಕೊಂಡು ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಪಾಲಕ್ ಪಕೋಡ ರೆಡಿ ಆಗಿದೆ ಫ್ರೆಂಡ್ಸ. ತುಂಬ ಟೇಸ್ಟಿ ಆಗಿದಾವು. ನೀವು ಮನೆಯಲ್ಲಿ ಟ್ರೈ ಮಾಡಿ. ಇದರೊಟ್ಟಿಗೆ ಟೊಮೆಟೊ ಸಾಸ್ ಒಟ್ಟಿಗೆ ಆದರೂ ತಿನ್ಬೋದು, ಇಲ್ಲಾಂದರೆ ಹಾಗೆ ಕೂಡ ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಸೂಪರಾಗಿದೆ. ತುಂಬ ಅಂದರೆ ತುಂಬ ಗರಿ ಗರಿಯಾಗಿ ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.